ಸೊ ಶ್ರೀ ಮಡಿವಾಳೇಶ್ವರ ಎರಡ್ನೂರ ಒಂದನೇ ಅನುಭವ ಜಾತ್ರಾ ಮಹೋತ್ಸವ ಸುಕ್ಷೇತ್ರ ಕಡಕೋಳ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸಮುದಾಯ ಆಧಾರಿ ಆಧಾರಿತ ಎಚ್ ಐ ವಿ ಏಡ್ಸ್ ತಪಾಸಣೆಯನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಎಚ್ ಐ ವಿ ಏಡ್ಸ್ ಮೊದಲು ಆ ರೋಗದ ಬಗ್ಗೆ ತಿಳ್ಕೊಳ್ಳೋಕೆ ಜನರು ಅಸೂಯೆ ಮತ್ತು ಕರೆ ಭಯ ಪಡ್ತಾ ಇದ್ರು. ಇವಾಗ ಆ ಭಯ ಪ್ರತಿ ಜನರಲ್ಲಿ ಹೋಗಬೇಕು, ಅವರು ಎಚ್ ಐ ವಿ ತಪಾಸ್ ತಾವು ತಿಳ್ಕೊಳ್ಬೇಕು. ಅದ್ರ ಬಗ್ಗೆ ಎಚ್ ಐ ವಿ ಅಂದ್ರೆ ಏನು, ಏಡ್ಸ್ ಅಂದ್ರೆ ಏನು, ಏಡ್ಸ್ ಬಂದಾಗ ನಾವು ಯಾವ ತರ ಆರೈಕೆ ಮಾಡ್ಕೋಬೇಕು ಅಂತ ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆದ ಆಧಾರಿತ ಆಧಾರಿತವಾಗಿ ನಾವು ಇಲ್ಲಿ ಕರಿ ಕ್ಯಾಂಪ್ ವತಿಯಿಂದ ನಾವೇನ್ ಮಾಡ್ತಾ ಇದೀವಿ, ಅವರಿಗೆ ಎಚ್ ಐ ವಿ ತಪಾಸಣೆಯಾಗಿ ಮುಕ್ತವಾಗಿ ಬಂದು ತಪಾಸಣೆ ಮಾಡಿಕೊಂಡು ಇದರ ಬಗ್ಗೆ ಅರಿವು ಕೂಡ ಅವ್ರಿಗೆ ನಾವು ತಿಳಿಸ್ಕೊಳ್ತಾ ಇದೀವಿ. ಇದರಿಂದ ಜನರಲ್ಲಿ ಎಚ್ ಐ ವಿ ಏಡ್ಸ್ ಬಗ್ಗೆ ಜಾಗೃತಿ ಮೂಡಿಸೋದು ಹೆಚ್ಚಾಗ್ತದೆ. ಅದೇ ತರ ಅವ್ರ ಬಳಿ ಭಯ ಇರಲಿ, ಏನೇ ಡೌಟ್ಸ್ ಇರಲಿ, ಎಚ್ ಐ ವಿ ಬರೋದು ಮಾರ್ಗಗಳ ಬಗ್ಗೆ ಆಗಲಿ ಅಥವಾ ಏಡ್ಸ್ ಬಂದಾಗ ನಾವು ಯಾವ ತರ ಆರೈಕೆ ಮಾಡ್ಕೋಬೇಕು, ಎಲ್ಲಿ ಹೋಗ್ಬೇಕು ಅಂತ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಈ ಒಂದು ಕ್ಯಾಂಪ್ ಮುಖಾಂತರ ನಾವು ಎಚ್ ಐ ವಿ ತಪಾಸಣೆ ಉಚಿತವಾಗಿ ಮಾಡಿಸೋದ್ರಲ್ದೇ ಒಂದ್ ವೇಳೆ ಅದರಲ್ಲಿ ಎಚ್ ಐ ವಿ ಏಡ್ಸ್ ಕಂಡು ಬಂದಲ್ಲಿ ನಾವು ಅವರಿಗೆ ಹೆಚ್ಚಿನ ಸೌಲಭ್ಯ ಕೊಡಲು ನಾವು ಅವರಿಗೆ ನಾವು ಸಮುದಾಯ ಆರೋಗ್ಯ ಕೇಂದ್ರ ಯಡ್ರಾಮಿಗೆ ಕರೆದುಕೊಂಡು ಹೋಗಿ ಆಪ್ತ ಸಮಾಲೋಚನೆ ಮಾಡಿ ಅವರಿಗೆ ಇಡೀ ಜೀವನ ಭರಿತ ಅವರಿಗೆ ನಾವು ಒಂದ್ ಕರೆ ಈ ಒಂದು ಆರೋಗ್ಯ ಸೇವೆಗಳ ಬಗ್ಗೆ ನಾವು ತಿಳುವಳಿಕೆ ಕೊಡ್ತೀವಿ. ಅದೇ ತರ ಅವರ ಜೀವನವನ್ನು ಹೆಚ್ಚಿನ ರೀತಿಯಲ್ಲಿ ಚೇತರಿಸಿಕೊಳ್ಳಲು ಕೂಡ ನಾವು ಅನುವು ಮಾಡ್ಕೊಳ್ತೀವಿ. ಇದರಿಂದಾಗಿ ಏನಾಗ್ತದೆ ಅಂತಂದ್ರೆ ಎಚ್ ಐ ವಿ ಮತ್ತು ಏಡ್ಸ್ ಅನ್ನು ನಾವು ತಡೆಗಟ್ಟಲಿಕ್ಕೆ ಸಹಾಯ ಆಗ್ತದೆ. ಅದಕ್ಕಾಗಿಯೇ ನಾವು ಸಮುದಾಯ ಆಧಾರಿತ ಒಂದು ಈ ಕ್ಯಾಂಪ್ ನಾವು ಇಲ್ಲಿ ಆ, ಅಳವಡಿಸ್ಕೊಂಡಿದ್ದೀವಿ. ಸೊ ಇನ್ನೂ ಒಂದು, ನನ್ನ ಹೆಸರು ಅಂಬಿಕಾ ಅಂತ ಹೇಳಿ ಕೇಸಂದ್ರ, ಆಪ್ತ ಸಮಾಲೋಚಕಿ, ಸಮುದಾಯ ಆರೋಗ್ಯ ಕೇಂದ್ರ ಯಡ್ರಾಮಿ.